ಕುಮಟಾ ಕ್ಷೇತ್ರದಲ್ಲಿ ನಡೆದಿರುವ ಭ್ರಷ್ಟಾಚಾರದ ವಿರುದ್ಧ ದಾಖಲೆ ಸಮೇತ ಸಾಬೀತುಪಡಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಿ ಎಂದು ಶಾಸಕ ದಿನಕರ್ ಶೆಟ್ಟಿ ಅವರು ಜೆಡಿಎಸ್ ಮುಖಂಡ ಸೂರಜ್ ಸೋನಿ ಅವರಿಗೆ ಸವಾಲು ಹಾಕಿದ್ದಾರೆ.
ಕುಮಟಾ ಬಿಜೆಪಿ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿ ಅವರು, ಇತ್ತೀಚೆಗೆ ಹೈಕೋರ್ಟ್ ಜೆಡಿಎಸ್ ಮುಖಂಡ ಸೂರಜ್ ಸೋನಿ ಹಾಕಿದ ಅರ್ಜಿಯನ್ನ ವಜಾಗೊಳಿಸಿ ನನ್ನ ಆಯ್ಕೆಯನ್ನು ಸಿಂಧುಗೊಳಿಸಿದೆ. ಈ ಬಗ್ಗೆ ನನ್ನ ಬಿಜೆಪಿ ಪಕ್ಷದವರು ವಿಜಯೋತ್ಸವ ಆಚರಿಸಿದ್ದಕ್ಕೆ ಮೈತ್ರಿ ಧರ್ಮ ಪಾಲಿಸುತ್ತಿಲ್ಲ ಎಂದು ಸೋನಿ ಆರೋಪಿಸುತ್ತಿದ್ದಾರೆ. ಸೋನಿ ಹೇಳಿಕೆಯನ್ನು ನಾನು ಖಂಡಿಸುವ ಜೊತೆಗೆ ಅಷ್ಟು ಮೈತ್ರಿ ಧರ್ಮದ ಬಗ್ಗೆ ಮಾತನಾಡುವ ಅವರು ಏನು ಮಾಡಿದ್ದಾರೆ ಎಂಬುದು ನನಗೆ ತಿಳಿದಿದೆ. ಎರಡು ಸಾವಿರದ ಇಪ್ಪತ್ಮೂರರ ಚುನಾವಣೆಯ ಫಲಿತಾಂಶ ಹೊರಬಂದಾಗ ನಾನು ಆರುನೂರ ಎಪ್ಪತ್ತೊಂದು ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದೇನೆ ಎಂದು ಘೋಷಣೆ ಆಗುವ ಮೊದಲೇ ವಿರೋಧ ಪಕ್ಷದ ಸೂರಜ್ ನಾಯ್ಕ್ ಅವರೇ ಮುಂದಿದ್ದಾರೆ. ಅವರೇ ಗೆಲುವು ಸಾಧಿಸಿದ್ದಾರೆಂದು ವಿಜಯೋತ್ಸವವನ್ನೇ ಆಚರಣೆ ಮಾಡಿದ ಬಗ್ಗೆ ನಮ್ಮ ಬಳಿ ದಾಖಲೆಗಳಿವೆ. ಅವರು ಮಾಡಬಹುದು, ನಾವು ಮಾಡಬಾರದೆ ಎಂದು ಪ್ರಶ್ನಿಸಿದ ಶಾಸಕರು, ನಿಖಿಲ್ ಕುಮಾರಸ್ವಾಮಿ ಅವರು ಕುಮಟಾಕ್ಕೆ ಬಂದಿದ್ದಾಗ ಬಿಜೆಪಿ ಮಂಡಳದ ಅಧ್ಯಕ್ಷರಿಗೆ ಹೇಳಿ ಮುಖಾಮುಖಿ ಮಾಡಿಸಿದ್ದರೆ ಆ ಮೈತ್ರಿ ಧರ್ಮಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ಬರುತ್ತಿತ್ತು. ಆಗ ಅವರಿಗೆ ಮೈತ್ರಿ ಧರ್ಮದ ನೆನಪು ಆಗಲಿಲ್ಲ. ಮೈತ್ರಿ ಆದ ಬಳಿಕ ಸೋನಿ ಸಲ್ಲಿಸಿದ ಅರ್ಜಿಯನ್ನು ಹೈಕೋರ್ಟ್ನಲ್ಲಿ ವಾಪಸ್ ಪಡೆದಿದ್ದರೆ ಅವರ ಗೌರವ ಹೆಚ್ಚಾಗುತ್ತಿತ್ತು. ಹಾಗೆ ಮಾಡಿದ್ದರೆ ಎರಡೂ ಪಕ್ಷದವರು ಅವರನ್ನು ದೊಡ್ಡ ಮನುಷ್ಯ ಎಂದು ಕರೆಯುವ ಅನಿವಾರ್ಯತೆ ಬರುತ್ತಿತ್ತು. ಆದರೆ ಅವರು ಹಾಗೆ ಮಾಡಲಿಲ್ಲ. ಇನ್ನು ಸೋನಿಯವರು ಚುನಾವಣೆಯ ಪೂರ್ವದಲ್ಲಿ ಹೊನ್ನಾವರದಿಂದ ಕುಮಟಾವರೆಗೆ ಪಾದಯಾತ್ರೆ ನಡೆಸಿದರು. ಆ ಸಂದರ್ಭದಲ್ಲಿ ಜೆಡಿಎಸ್ನವರ ಫೋಟೋವನ್ನು ಅವರು ಹಾಕಿಕೊಂಡಿಲ್ಲ. ಆ ಸಂದರ್ಭದಲ್ಲಿ ಅವರಿಗೆ ಒಂದು ಆಪ್ಷನ್ ಇತ್ತು, ಕಾಂಗ್ರೆಸ್ನವರು ಕರೆದರೆ ಕಾಂಗ್ರೆಸ್ ಕಡೆಗೆ ಹೋಗೋಣ ಅಥವಾ ಜೆಡಿಎಸ್ನ ಕಡೆಗೆ ಹೋಗೋಣ ಎನ್ನುವ ರೀತಿಯಲ್ಲಿ ಅವರಿದ್ರು. ಚುನಾವಣಾ ಸೋಲಿನ ನಂತರದಲ್ಲಿಯೂ ಅವರು ಮಧು ಬಂಗಾರಪ್ಪ, ಡಿಕೆ ಶಿವಕುಮಾರ್, ಡಿಕೆ ಸುರೇಶ್ ಅವರಿಂದ ಶಾಲು ಹಾಕಿಸಿಕೊಂಡರು. ಅದೆಲ್ಲ ದಾಖಲೆ ನಮ್ಮ ಹತ್ತಿರ ಇದೆ. ಆಗ ನಿಮ್ಮ ಪಕ್ಷ ನಿಷ್ಠೆ ಎಲ್ಲಿ ಹೋಯಿತು ಎಂದು ದಿನಕರ್ ಶೆಟ್ಟಿ ಪ್ರಶ್ನಿಸಿದರು. ಕೇಂದ್ರದಲ್ಲಿ ಕುಮಾರಸ್ವಾಮಿ ಅವರು ಸಚಿವರಾಗದೇ ಇದ್ದರೆ ಇವರು ಕಾಂಗ್ರೆಸ್ಗೆ ಹೋಗುವ ಲಕ್ಷಣಗಳು ಇತ್ತು. ವೇದಾಂತ ಹೇಳುವುದು ಸುಲಭ, ಆಚರಣೆ ಕಷ್ಟ. ಇದೆಲ್ಲವೂ ಅವರ ಇತಿಹಾಸ. ಇದೆಲ್ಲ ಇದ್ದು ತಾನೇ ಸತ್ಯ ಹರಿಶ್ಚಂದ್ರ, ಉಳಿದವರು ಸುಳ್ಳಿನ ಸರದಾರರು ಎಂಬಂತೆ ಹೇಳುತ್ತಿದ್ದಾರೆ ಎಂದು ಸೋನಿ ವಿರುದ್ಧ ಕಿಡಿಕಾರಿದ ಶಾಸಕ ದಿನಕರ್ ಶೆಟ್ಟಿ ಅವರು, ನಾನು ಶಾಸಕನಾಗಿ ಹದಿಮೂರು ವರ್ಷಗಳು ಸಂದಿದೆ. ನನ್ನ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೇನೆ. ನನ್ನ ಕ್ಷೇತ್ರದಲ್ಲಿ ಭ್ರಷ್ಟಾಚಾರ ನಡೆದಿದೆ ಎಂದು ಆರೋಪ ಮಾಡುವ ಸೂರಜ್ ಸೋನಿ ಅವರು ಈ ಹಿಂದೆ ಅಂದಿನ ಸಂಸದ ಅನಂತಕುಮಾರ್ ಹೆಗಡೆಯವರಿಂದ ಕಾಮಗಾರಿಗೆ ಹಣ ಪಡೆದು ಒಂದು ಕಂಬ ನಿರ್ಮಾಣ ಮಾಡಿದ್ದು ಉದಾಹರಣೆ ಇದೆ. ನನ್ನ ಕ್ಷೇತ್ರದಲ್ಲಿ ಭ್ರಷ್ಟಾಚಾರ ನಡೆದಿದ್ದರೆ ದಾಖಲೆ ಸಮೇತ ಬಿಡುಗಡೆಗೊಳಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಿ. ಇದು ನಾನು ಹಾಕುತ್ತಿರುವ ಚಾಲೆಂಜ್ ಎಂದು ಗುಡುಗಿದರು.
ತನ್ನ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಪ್ರತಿ ಸ್ಟೇಜ್ ಮೇಲೆ ಅವ್ರು ಹೋಗಿ ತಾನು ತಾನೇ ಗೆದ್ದಿದ್ದೆ ಅನ್ನುವಂಥದ್ದನ್ನು ಹೇಳಿದ್ರೆ ನೀವು ಪತ್ರಕರ್ತರು ಕೇಳಿರ್ಬೋದು. ಅನೇಕ ಕಾರ್ಯಕ್ರಮಗಳ ವೇದಿಕೆ ಮೇಲೆ ಪ್ರತಿ ಒಂದ್ ಕಡೆ ಹೇಳ್ತಾ ಇದ್ರು, ತನ್ಗೆ ಅನ್ಯಾಯ ಆಗಿದೆ, ತನ್ಗೆ ನ್ಯಾಯ ಸಿಗ್ಬೇಕಾಗಿತ್ತು, ನನಗೆ ಮುಂದಿನ ದಿವಸದಲ್ಲಿ ನ್ಯಾಯ ಸಿಗ್ತದೆ ಅನ್ನುವಂಥದ್ದನ್ನು ಹೇಳಿದ್ರು. ಅದರ ನಂತರ ನಾವು ಧರ್ಮಸ್ಥಳ ಚಲೋ ಕಾರ್ಯಕ್ರಮ ಮಾಡಬೇಕಿಂತ ಪೂರ್ವದಲ್ಲಿ ನಮ್ಮ ಆಡಳಿತ ಸೌಧದಲ್ಲಿ ಮಾಡಿದಂಥ ಸಂದರ್ಭದಲ್ಲೇ ಹೇಳಿದ್ದಾರೆ, ತಾನು ಅಣ್ಣ ಅಂದ್ರೆ ಧರ್ಮಸ್ಥಳದ ಬಗ್ಗೆ ಅಷ್ಟೊಂದು ವಿಶ್ವಾಸ ಇದೆ ಅನ್ನುವಂಥದ್ದನ್ನ ಅವರು ತನ್ನ ಉದಾಹರಣೆಯನ್ನು ಕೊಟ್ಟು ಹೇಳಿದ್ದಾರೆ. ತನಗ ಅನ್ಯಾಯ ಆಗಿದ್ದ ಬಗ್ಗೆ ನಾನು ಅಣ್ಣಪ್ಪ ಸ್ವಾಮಿ ಹತ್ರ ಹೋಗಿ ಆ, ಕಾಯಿ ಇಟ್ಟು ಅಲ್ಲ, ಕಾಯಿಟ್ಟು ನಾನು ಹರಕೆ ಹೊತ್ತು ಬಂದಿದ್ದೇನೆ ಅನ್ನುವಂಥ ಮಾತನ್ನು ನೀವು ಎಲ್ಲ ನಿಮ್ಮ ಕಿವಿಯಿಂದ ಕೇಳಿದ್ದೀರಿ. ಅದಕ್ಕೆ ಮತ್ತೆ ಬೇರೆ ಏನು ಸಾಕ್ಷಿ ಬೇಡಲ್ಲ, ಅಲ್ಲೇ ಹೇಳಿದ್ದಾರೆ. ಎಷ್ಟು ಬೇಗ ಮರ್ತೋಗ್ತದೆ ಅವರಿಗೆ. ನನಗೇನಾಗಿದೆ ಅಂತ ಹೇಳಿದ್ರೆ, ಸ್ವಲ್ಪ ಭಾಷಣ ಮಾಡೋದು ನನ್ಗೆ ಸ್ವಲ್ಪ ಕಡಿಮೆ, ಅದು ನನ್ಗೆ ನನ್ಗೆ ಅನಿಸ್ತದೆ ಈಗ ನನಗದು ಅನುಕೂಲನೇ ಆಗ್ತದೆ ಅಂತ ಹೇಳಿ. ಭಾಳಷ್ಟು ಭಾಷಣ ಮಾಡಿದರೆ ನಾನು ಭಾಳಷ್ಟು ಭಾಷಣ ಮಾಡ್ತಾ ಇದ್ದೆ. ಈಗೀಗ ನನ್ಗೆ ಸ್ವಲ್ಪ ಬ್ರೇಕ್ ಆಗ್ತಾ ಇದೆ ಅದು ಭಾಷಣದ ಬಗ್ಗೆ. ಕತೆಗಳ ಮೂಲಕ ಭಾಷಣವನ್ನು ಮಾಡಿದ್ದು ನಾನು ಬಹಳ ಎಲ್ಲ ಕಡೆ. ಆದರೆ ಈಗ ಹಂತದಲ್ಲಿ ಬಂದು ಅಣ್ಣಪ್ಪ ಸ್ವಾಮಿಗೆ ಕಾಯಿಟ್ಟು ಬಂದಿದ್ದೇನೆ, ನನಗೆ ನ್ಯಾಯ ಸಿಗ್ತದೆ ಅನ್ನುವಂಥದ್ದನ್ನು ಹೇಳಿದ್ದನ್ನು ತಾವೆಲ್ಲ ಪತ್ರಕರ್ತರ ಮಿತ್ರರು ಕೇಳಿದ್ರಿ. ಇದಕ್ಕೆ ನೀವೇ ಉತ್ತರವನ್ನು ಕೊಡಬೇಕು ಅನ್ನೋದು. ತಾನು ಏನೂ ಹೇಳಿಲ್ಲ, ತಾನು ಎಲ್ಲೂ ಯಾವುದೋ ಅದ್ರ ಬಗ್ಗೆ ವಿರೋಧ ಮಾಡಲಿಲ್ಲ ಅನ್ನೋ. ನಾವೇನು ಅವ್ರಿಗೆ ವೈಯಕ್ತಿಕವಾಗಿ ಇದು ಮಾಡ್ಲಿಕ್ಕೆ ಹೋಗಲಿಲ್ಲ. ಅವ್ರು ಈ ತೀಡುವುದನ್ನು ಸ್ವಲ್ಪ ಬಂದ್ ಮಾಡಬೇಕು ಅನ್ನುವಂಥದ್ದನ್ನು ನಾನು ಹೇಳಿದ್ದೇನೆ ಹೋದಲ್ಲೆಲ್ಲ ವೇದಿಕೆ ಮೇಲೆ. ನನಗೆ ಭ್ರಷ್ಟಾಚಾರದ ಬಗ್ಗೆ ಅವರು ಎಲ್ಲೆಲ್ಲಿ ಭ್ರಷ್ಟಾಚಾರ ಆಗಿದೆಯೋ ಅದ್ರ ಬಗ್ಗೆ ಅವರ ಮೇಲಧಿಕಾರಿಗಳಿಗೆ ಪತ್ರ ಬರಿಬೇಕು, ಬರೆದು ಅವ್ರ ಮೇಲೆ ಕ್ರಮ ತಗೊಳ್ಳೋ ಬಗ್ಗೆ ನಾನು ಪ್ರಯತ್ನ ಮಾಡ್ತೇನೆ. ಮುಂದೆ ನಾನು ಶಾಸಕನಾಗಿದ್ದೇನೆ ಈ ಕ್ಷೇತ್ರದಲ್ಲಿ, ಅದ್ರ ಮೇಲೆ ಚಾರ್ಜ್ ಮಾಡಲಿಕ್ಕೆ ಅವ್ರ ಮೇಲೆ ಭ್ರಷ್ಟಾಚಾರ ಯಾರು ಕೆಲಸ ಮಾಡದೆ ದುಡ್ಡು ಹೊಡೆದಿದ್ದಾರೆ, ಅರ್ಧಕ್ಕೆ ಅರ್ಧಂಬರ್ಧ ಕೆಲಸ ಮಾಡಿದ್ದಾರೆ ಅಂಥವ್ರ ಬಗ್ಗೆ ತೆಗಿಲಿ, ಅವರು ತೆಗಿಬೇಕು ಅವರು ಅನ್ನುವಂಥದ್ದು. ಅದು ಕ್ಲಿಯರೇ. ಅದು ಕಾಂಗ್ರೆಸ್ಸಿಗೆ ಹೋಗೋದ್ರ ಬಗ್ಗೆ ತಯಾರಿ ನಡೆಸಿದ್ದು ಸಾಕ್ಷಿಗಳೆಲ್ಲ ಇದೆ.
ಕಾಂಗ್ರೆಸ್ ಹೋಗ್ತೀವಿ.
ಮೂರು ಕಡೆ ಮೂರು ಫೋಟೋ ಶಾಲ್ ಹಾಕ್ಸ್ಕೊಂಡು ಬೇರೆಯವರಿಗೆ ವೇದಾಂತ ಹೇಳೋದು ಬಹಳ ಸುಲಭ ಇರ್ತದೆ, ಆಚರಣೆ ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ ಅನ್ನುವಂಥದ್ದನ್ನ.
Yes sir.
ರಾಜಕಾರಣದಲ್ಲಿ ಇವತ್ತು ಎಲ್ಲರೂ ವೇದಾಂತವನ್ನ ಹೇಳ್ತಾರೆ ಅಂತಾರೆ, ಬಿಟ್ರೆ ಆಚರಣೆ ಮಾಡೋದು ಬಹಳ ಕಡಿಮೆನೇ ಇರ್ತದೆ. ಅಂಥದ್ರಲ್ಲಿ ಈಗಿನ ಕಾಲದಲ್ಲಿ ನಾವಾದರೂ ಸ್ವಲ್ಪ ಇದ್ರ ಬಗ್ಗೆ ಆ, ಆಚರಣೆಯಲ್ಲಿ ಇರಬೇಕು ಅನ್ನುವಂಥದ್ದನ್ನ. ನಾಮಧಾರಿ ಎಂಬ ಒಂದು ಕೆಳಗಡೆ ಆ ದುಡ್ಡು ತಗೊಂಡು ಒಂದು ಸ್ಟ್ಯಾಚ್ಯೂ, ಒಂದು ಕಂಬ ಮಾತ್ರ ಮಾಡಿ ಇಟ್ಟಿದ್ದಾರೆ. ಇದರ ಅರ್ಥ ಏನಂದ್ರೆ ಇವ್ರ ಶಕ್ತಿ ಏನು? ಇವ್ರು ಬರೇ ಭಾಷಣ ಮಾಡ್ಕೊಂಡು ನಾನು ಹಂಗೆ ಮಾಡ್ತೆ ಹಿಂಗೆ ಮಾಡ್ತೇನೆ ಅನ್ನುವಂಥದ್ದನ್ನು ಬದಿಗಿಡ್ಲಿ, ತೋರಿಸ್ಲಿ. ಅಲ್ಲಿ ಏನಾಯ್ತು, ಅದು ಮಾಡ್ಲಿಕ್ಕಾಗ್ಲಿಲ್ಲ ಯಾಕೆ ನಿಮಗೆ? ಒಂದು ಕಂಬ, ಹಾಗಾದ್ರೆ ನಿಮ್ಗೆ ತಾಕತ್ತು ಇಲ್ಲ ಅಂತ ಆಯ್ತಲ್ಲ. ಏನ್ ಭ್ರಷ್ಟಾಚಾರ ಆಗಿದೆ ಅನ್ನುವಂಥದ್ದನ್ನ ಹೇಳ್ತಾರಲ್ಲ ಅವ್ರು. ಭ್ರಷ್ಟಾಚಾರದ ಬಗ್ಗೆ ಹೇಳಿದ್ರೆ ನಾನು ಹೇಳ್ತೇನೆ, ಅವ್ರಿಗೆ ಅಧಿಕಾರ ಇದೆ ಇವತ್ತು, ಅಧಿಕಾರಿಗಳಿಗೆ ಪತ್ರ ಬರಿಬೇಕು ಅವ್ರು. ಮೈತ್ರಿ ಧರ್ಮ ಪಾಲನೆ ಮಾಡಿಲ್ಲ ಅನ್ನುವಂಥದ್ದನ್ನು ಅವ್ರು ಹೇಳ್ತಾರೆ. ನಾನು ಅವರಿಗೆ ಕೇಳೋದು, ನಿಖಿಲ್ ಕುಮಾರಸ್ವಾಮಿ ಅವರು ಕುಮಟಾಕ್ಕೆ ಬಂದಿದ್ದರು. ಆ ಸಂದರ್ಭದಲ್ಲಿ ನಮ್ಮ ಪ ಮಂಡಳದ ಅಧ್ಯಕ್ಷರಿಗೆ ಹೇಳಿ ಒಂದ್ಸಾರಿ ಮುಖಾಮುಖಿ ಮಾಡಿದರೆ ಆ ಮೈತ್ರಿ ಧರ್ಮಕ್ಕೆ ಇನ್ನೂ ಹೆಚ್ಚಿನ ಒಂದು ಶಕ್ತಿ ಬರ್ತಿತ್ತು ಅಂತ ನಮ್ಮನ್ನು ಕತ್ಲಲ್ಲೇ ಇಟ್ಬಿಟ್ರು, ಅವರಷ್ಟೇ ಮಾಡ್ಕೊಂಡು ಹೋಗ್ಬಿಟ್ರು. ಆವಾಗ ಅವ್ರಿಗೆ ಆ ಮೈತ್ರಿ ಧರ್ಮ ನೆನಪಾಗ್ಲಿಲ್ವ? ಮೈತ್ರಿ ಆದ ನಂತರ ಉಚ್ಚ ನ್ಯಾಯಾಲಯಕ್ಕೆ ಹೋದ್ರು ಸೂರಜ್ ನಾಯ್ಕರು. ಅವ್ರು ಅದನ್ನು ವಾಪಸ್ ತೆಗೆದಿದ್ರೆ ಬಹಳ ದೊಡ್ಡ ವ್ಯಕ್ತಿ ಆಗ್ಬಿಡ್ತಿದ್ರು ಇವತ್ತು ಸೂರಜ್ ನಾಯ್ಕ್ ಸೋನಿ ಅವರು. ಅದನ್ನು ಮಾಡಿಲ್ಲ ಆವಾಗ. ಅದನ್ನು ಮಾಡಿದ್ರೆ ಅವ್ರಿಗೆ ಎಷ್ಟು ಗೌರವ ಹೆಚ್ಚಾಗ್ತಿತ್ತು. ಅದರ ನಂತರನೂ ಏನಾಯ್ತು ಅಂತ ಹೇಳಿದ್ರೆ, ಅವರು ಸೋತ ತಕ್ಷಣ, ನಿಮ್ಮ ಹತ್ರ ಎಲ್ಲ ಫೋಟೋ ಇಲ್ದಿದ್ರೆ ನಾನು ಕಳಿಸ್ತೇನೆ ಈಗ, ಮಧು ಬಂಗಾರಪ್ಪನವ್ರ ಹತ್ರ ಹೋಗಿ ಶಾಲ ಹಾಕ್ಸ್ಕೊಂಡ್ರು, ಡಿ ಕೆ ಶಿವಕುಮಾರ್ ಹತ್ರ ಶಾಲ ಹಾಕ್ಸ್ಕೊಂಡ್ರು, ಡಿ ಕೆ ಶಿವಕುಮಾರ್ ಸುರೇಶ್ ತಮ್ಮ ಅವ್ರ ಹತ್ರ ಹೋಗಿ ಶಾಲ ಹಾಕೊಂಡಿದ್ದೆಲ್ಲ ಫೋಟೋ ಇದೆ ನಿಮಗೆಲ್ಲ, ಬಿಡ್ತಾನೆ ಈಗ ಅದನ್ನು. ಯಾಕೆ ಹೋದ್ರಿ? ಪಕ್ಷ ನಿಷ್ಠೆ ಎಲ್ಲೋಯ್ತು ನಿಮ್ದು ಅವಾಗ? ಜೆ ಡಿ ಎಸ್ ಇಂದು ದಾಖಲೆ ಉಂಟಲ್ಲ ಈಗ ಅದೆಲ್ಲ. ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಸಚಿವರ ಆದ ನಂತರ ಅವರು ಕೈ ಬಿಟ್ಟಿರೋದು. ಒಂದ್ ವೇಳೆ ಕೇಂದ್ರದಲ್ಲಿ ಕುಮಾರಸ್ವಾಮಿ ಅವರು ಸಚಿವರ ಆಗದೆ ಇದ್ರೆ ಎರಡೂ ಕಾಲ ಆ ಬದಿಗೆ ಹೋಗ್ತಿತ್ತು ಅವ್ರದ್ದು. ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಸಚಿವರಾಗಿ ಏನಾದರೂ ಆ ಶಬ್ದ ನಾನು ಹೇಳಲಿಕ್ಕೆ ಹೋಗುದಿಲ್ಲ, ಹೌದಲ್ಲ ವಿಷಯ ಇದು. ಈ ರೀತಿ ಅವ್ರದ್ದು, ಅವರು ತಾನೇ ಸತ್ಯ ಹರಿಶ್ಚಂದ್ರ, ಬೇರೆಯವರೆಲ್ಲ ಏನದಕ್ಕೆ.
ಕುಮಟಾ ಮಂಡಲಾಧ್ಯಕ್ಷ ಜಿಐ ಹೆಗಡೆ ಮಾತನಾಡಿ, ಮೈತ್ರಿ ಧರ್ಮವನ್ನು ಬಿಜೆಪಿಗರು ಪಾಲಿಸುತ್ತಿಲ್ಲ ಎಂಬ ಸೂರಜ್ ಸೋನಿ ಅವರ ಹೇಳಿಕೆ ನಮಗೆ ಬೇಸರ ತಂದಿದೆ. ಸೋನಿ ಅವರು ಬಿಜೆಪಿಗೆ ಬಂದಾಗ ಅವರನ್ನು ಬಿಜೆಪಿ ಪಕ್ಷದವರಾಗಿ ಸ್ವಾಗತ ಮಾಡಿದ್ದೇವೆ. ಎಂಎಲ್ಎ ಅಭ್ಯರ್ಥಿ ಟಿಕೆಟ್ಗೆ ವಿನೋದ್ ಪ್ರಭು ಹಾಗೂ ಸೂರಜ್ ನಾಯ್ಕ್ ಅವರ ಹೆಸರು ಬಂದಾಗ ಯುವ ನಾಯಕರಿಗೆ ಕೊಡಲು ನಿರ್ಧಾರ ಮಾಡಿ ಸೋನಿ ಅವರಿಗೆ ಟಿಕೆಟ್ ಕೊಟ್ಟೆವು. ಅವರು ಪ್ರಚಾರದಲ್ಲಿ ನಮ್ಮದು ನಲವತ್ತು ಸಾವಿರ ಓಟು ಇದೆ ಎಂದು ಪ್ರಚಾರ ಮಾಡಿದರು. ಅಂದಿನ ಸಂಸದ ಅನಂತಕುಮಾರ್ ಹೆಗಡೆಯವರು ಸಂಸದ ಸ್ಥಾನದ ಪ್ರಚಾರಕ್ಕೆ ಬಂದಾಗ ಅನಂತಕುಮಾರ್ ಅವರ ಪ್ರಚಾರದಲ್ಲಿಯೇ ನಿಮ್ಮ ನೋವು ತೋಡಿಕೊಂಡಿರಿ, ಅನಂತಕುಮಾರ್ ಗೆಲ್ಲಿಸಲಿಲ್ಲ ಎಂದಿರಿ. ನಂತರ ಬದಲಾದ ಕಾಲಘಟ್ಟದಲ್ಲಿ ಬಿಜೆಪಿ ಪಕ್ಷದಲ್ಲಿ ಪೈಪೋಟಿ ನಡೆಯಿತು. ಅದಾಗಲೇ ಪಕ್ಷದ ವಿವಿಧ ಸ್ಥಾನ ಹಾಗೂ ನಿಮ್ಮ ಕುಟುಂಬದವರು ವಿವಿಧ ಸ್ಥಾನ ಅನುಭವಿಸಿದ್ದರು. ಪಕ್ಷದ ಬಗ್ಗೆ ಮಾತನಾಡುವ ನೀವು ಆಗ ಯಾಕೆ ಬಿಜೆಪಿಯನ್ನ ತೊರೆದಿರಿ, ಪಕ್ಷೇತರ ಅಭ್ಯರ್ಥಿಯಾಗಿ ಏಕೆ ಚುನಾವಣೆಗೆ ನಿಂತಿರಿ ಎಂದು ಪ್ರಶ್ನಿಸಿದರು. ಇಂದು ಬಿಜೆಪಿಗೆ ಮೈತ್ರಿ ಧರ್ಮದ ಬಗ್ಗೆ ಪಾಠ ಹೇಳುವ ನಿಮಗೆ ಅಂದು ಪಕ್ಷದ ತತ್ವನಿಷ್ಠೆ ಎಲ್ಲಿ ಹೋಗಿತ್ತು ಎಂದು ಪ್ರಶ್ನಿಸಿದರು.
ಚುನಾವಣೆ ಆದಾಗಲೂ ಸಹ ನಾವು ಅವರನ್ನು ಬೀಜ ಏನು ಅಂತ ಹೇಳಿ ಮೈತ್ರಿ ಧರ್ಮದ ಪ್ರಕಾರನೇ ನಡ್ಕೊಳ್ಬೇಕು ಅಂತ ಹೇಳಿ, ತದನಂತರ ಅವ್ರ ಮನೆಗೂ ನಾವು ಹೋಗಿದ್ವಿ, ಅವರ ಹತ್ರ ಮಾತಾಡಿದ್ವಿ. ಅಷ್ಟೆಲ್ಲ ನಾವು ನಮ್ಮ ಸೈಡಿಂದನೇ ಮಾಡಿದ್ದೇವೆ, ಬಿ ಜೆ ಪಿ ಪರನೇ, ಬಿ ಜೆ ಪಿ ಪಕ್ಷದಿಂದ. ಅದಾದ ನಂತರ ಅವ್ರು ಮೊನ್ನೆ ಹೇಳಿದಂಥ ಒಂದು ವಾಕ್ಯ ನಮಗೆಲ್ಲ ಭಾಳ ಬೇಜಾರಾಯಿತು. ಏನಂತ ಹೇಳಿ ಅಂದರೆ, ಮೈತ್ರಿ ಧರ್ಮ ಬಿ ಜೆ ಪಿಯವರು ನಿಭಾಯಿಸ್ತಾ ಇಲ್ಲ ಅಂತೇಳಿ. ಈಗ ಬಿ ಜೆ ಪಿ ಅಭ್ಯರ್ಥಿ ಆರ್ಸ್ ಬಂದಿದ್ದಾರೆ, ಅದ್ರ ವಿರುದ್ಧ ಅವರು ಕೋರ್ಟಿಗೆ ಹೋಗಿದ್ರು. ಕೋರ್ಟ್ ಏನು ಹೇಳಿದೆ ಕೇಳಿದ್ರೆ, ಬಿ ಜೆ ಪಿಯ ಏನು ಅಭ್ಯರ್ಥಿ ಇದ್ದಾರೋ ಅವರು ಆರ್ಸ್ ಬಂದಿದ್ದಾರೆ, ಅದು ಅಧಿಕೃತವಾಗಿ ಸರಿ ಇದೆ, ಅದರಲ್ಲಿ ಏನೂ ದೋಷ ಆಗಿಲ್ಲ ಚುನಾವಣಾಧಿಕಾರಿಯಿಂದ ಅಂತೇಳಿ ಹೇಳಿದೆ. ಅದಕ್ಕೆ ನಾವು ಪಕ್ಷದಿಂದ ನಮ್ಮ ಶಾಸಕರು ಆರ್ಸ್ ಬಂದಿದ್ದಾರೆ ಹೇಳುವಂಥ ದೃಷ್ಟಿಯಿಂದ ಪಕ್ಷದ ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ನಮ್ಗೆ ಹೇಳಿದ್ರು. ಒಂದ್ಸಲ ನಾವು ಸಂಭ್ರಮಾಚರಣೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಮಾಡಿದ್ದೇವೆ. ಅದರಲ್ಲಿ ನಾವು ಎಲ್ಲೂ ಆ ರೀತಿ ಹೇಳಿಕೆ ಕೊಡುವಂಥದ್ದು ಆ ರೀತಿ ಇದು ಮಾಡಿಲ್ಲ. ಆಗಿನ ಸಂಸದರಾದಂಥ ಅನಂತಕುಮಾರ ಹೆಗಡೆರ ವಿರುದ್ಧವಾಗಿ ಅವ್ರು ಏನು ಹೇಳಿದ್ರು, ಜನ ಪ್ರಚಾರದಲ್ಲಿ ತಮ್ಮ ಚುನಾವಣೆ ನೋವನ್ನು ಅಲ್ಲಿ ತೋಡ್ಕೊಂಡ್ರು. ನನಗೆ ಹೀಗಾಯ್ತು, ಹಾಗಾಯ್ತು, ಅದಾಯ್ತು, ಇದಾಯ್ತು, ಅನಂತಕುಮಾರ್ ಹೆಗಡೆ ಟಿಕೆಟ್ ಕೊಟ್ಟರು ಆದ್ರೆ ನನ್ಗೆ ಗೆಲ್ಲಿಸಲಿಲ್ಲ, ಅದು ಇದು ಅಂತೇಳಿ. ನಾನೀಗ ಕೇಳ್ತೇನೆ, ನೀವು ಆವಾಗ ಬಿ ಜೆ ಪಿ ಪಕ್ಷದಲ್ಲಿದ್ರಿ, ನಿಮಗೆ ಬಿ ಜೆ ಪಿ ಪಕ್ಷದಿಂದ ಟಿಕೆಟ್ ಕೊಟ್ಟಿದ್ರು, ಅಷ್ಟಾದಾಗ ನೀವು ಪ್ರಚಾರ ಮಾಡುವಾಗ ಯಾಕೆ ನಿಮ್ಮ ನೋವು ತೋಡ್ಕೊಂಡ್ರಿ? ನೀವು ಮತ ಪ್ರಚಾರ ಮಾಡ್ಲಿಕ್ಕೆ ಹೋದಾಗ ಅವ್ರ ಬಗ್ಗೆ ಪ್ರಚಾರ ಮಾಡ್ಬೋದಿತ್ತಲ್ಲ ಬಿ ಜೆ ಪಿ ಪರ. ನಾನೇ ಅದಕ್ಕೆ ಸಾಕ್ಷಿ. ನೀವು ನಿಮ್ಮ ದುಃಖ ಆ ಆ ಸಮಯದಲ್ಲಿ ತೋಡ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ. ಹಾಗಾಗಿ ಈ ಒಂದು ಮಾಧ್ಯಮದಲ್ಲಿ ಮಾತಾಡುವಾಗ ನಾವು ಅದಷ್ಟು ನಾವು ಬಹಳ ಸೀರಿಯಸ್ ಆಗಿ ತಗೊಳ್ಬೇಕು. ಒಂದ್ಸಲ ಮಾತಾಡಿದ ಮೇಲೆ ಅದರ ನಾವೇನು ಮಾಡಿದೇವೆ ಹೇಳುವಂಥದ್ದನ್ನು ತಿಳ್ಕೊಳ್ಬೇಕು.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ನಿಕಟಪೂರ್ವ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್, ನಿಕಟಪೂರ್ವ ಮಂಡಲಾಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್, ರಾಜ್ಯ ಶಿಕ್ಷಣ ಪ್ರಕೋಷ್ಠದ ಎಂಜಿ ಭಟ್, ಕುಮಟಾ ಮಂಡಲ ಕಾರ್ಯದರ್ಶಿ ಗಣೇಶ್ ಪಂಡಿತ್, ಜಿಜಿ ಹೆಗಡೆ, ಪ್ರಮುಖರಾದ ವಿಶ್ವನಾಥ ಹೆಗಡೆ, ತಿಮ್ಮಪ್ಪ ಮುಕ್ರಿ ಹಾಗೂ ಇತರರು ಇದ್ದರು. Canara plus news, Kumta.